ಚನ್ನರಾಯಪಟ್ಟಣ ನಗರದ ಮೈಸೂರು ರಸ್ತೆಯ ತಿರುಮಲ ಕಲ್ಯಾಣ ಮಂಟಪ ಎದುರುಗಡೆಯಲ್ಲಿರುವ ವೆಂಕಟೇಶ್ವರ ಪಾರ್ಟಿ ಲೇಸರ್ ಅಂಗಡಿಯಲ್ಲಿ ಮಣ್ಣು, ಮರಳು, ಕಲ್ಲು ಮಿಶ್ರಿತ ಕಳಪೆ ಗೊಬ್ಬರ ಮಾರಾಟವಾಗುತ್ತಿರುವುದು ಪತ್ತೆಯಾಗಿದೆ.
ಸರ್ ಅವರೇ ಅವ್ರದೇ ಸರ್, ಅವರೇ ನೀರ್ ಹಾಕಿ ತೊಳೆದಿದ್ದಾರೆ ಸರ್.
ಅವ್ರೇನ್ ಹೇಳ್ತಾರೆ, ನಮ್ಮ ಅಂಗಡಿ ನಾವು ಡೀಲರ್ ಡೀಲರು ಅಂದ್ಮೇಲೆ ಸರ್
ಅಂಗಡಿಯವ್ರು ನೀರ್ ಹಾಕಿ ತೊಳೆದಿದ್ದಾರೆ. ಕಲ್ಲೈತೆ ಅಂತ ಒಪ್ಕೊಂಡವ್ರೆ, ಅಂಗಡಿಯವ್ರು ಒಪ್ಕೊಂಡವ್ರೆ, ಕಲ್ಲೈತೆ ಅಂತ ಅಂಗಡಿಯವ್ರು ಒಪ್ಕೊಂಡಿದಾರಲ್ಲ.
ಅವರೇ ಒಪ್ಕೊಂಡವ್ರೆ. ಕೇಳಿ ಕೇಳಿ ಕೇಳಿ
ಬನ್ನಿ.
ಮಾರಾಟ ಮಾಡೋದು
ಮಣ್ಣು ಕಲ್ಲು ನೋಡಿ ಸರ್.
ನೋಡಿದೆ ನೋಡಿ ನೋಡಿದೆ ಬನ್ನಿ.
ಚೆನ್ನಾಗಿರ್ತಾರೆ ಅಂದ್ಬಿಟ್ಟು ಬರಲ್ಲ ಅಣ್ಣ.
ಸರ್ವೆ ನಂಬರ್ ಹಾಕಿ
ಮಂಜಣ್ಣಂದು ಮಂಜಂದು ಆಮೇಲಪ್ಪ ಇವನು ನಮ್ಮ ಏ ನಿಂದು
ಇನ್ನೊಂದು
ಮಾರಳ್ಳಿ ಮಾರಳ್ಳಿ ಹಾಕ್ಸಿ.
ಮಾರನಹಳ್ಳಿ
ಕೊಡ್ರಿ, ಯಾರ್ಯಾರು ದಿವಸ ಹೋಗ್ಯವೆ. ಅದು ಹಿಂದದ್ದು ಹಿಂದದ್ದು ಕೊಡಿ ಸರ್. ಇದು ಈ ಈ ಐಟಮ್ ಕೊಡಿ ಸರ್, ಇದು ಬೇಡ ನಮಗೆ. ಹಿಂದೆ ಸ್ಟಾಕಿಂಗ್ ಬಿಲ್ ಕೊಡಿ ನಮಗೆ. ಇರೋ ಸ್ಟಾಕ್ ಅದೇ ಸರ್.
ಎಲ್ಲ ಖಾಲಿಯಾಗಿ ಮತ್ತೆ ತರ್ಸಿ ತರ್ಸಿ ಸ್ಟಾರ್ಟ್ ಆಗೋದು. ಅದ್ರಲ್ಲಿ ಬಂದಿರೋದ್ರಲ್ಲಿ ಮತ್ತೆ ಅದ್ರಲ್ಲಿ ಹಾಗೆ
ನಾಲ್ಕೇ ಎಷ್ಟು ನಾಲ್ಕೇ ಗಾಡಿ ಅಣ್ಣ ನೀವು ತರಿಸಿರೋದು?
ನಾಲ್ಕು ಟನ್ ಇನ್ನೂ
ಅಲ್ಲಲ್ಲ, ನಾಲ್ಕು ಗಾಡಿ.
ಇನ್ನು ಯಾವ ಊರು ಕೊಟ್ಟರೋ
ಈ ಕಳಪೆ ಗೊಬ್ಬರದಿಂದ ಸೋಮನಾಥಹಳ್ಳಿ, ಮರುಶೆಟ್ಟಿಹಳ್ಳಿ ಮತ್ತು ಮಾರನಹಳ್ಳಿ ರೈತರ ಹೊಲಗಳಲ್ಲಿ ಬದನೆಕಾಯಿ, ಶುಂಠಿ ಬೆಳೆ ಹಾನಿಗೊಳಗಾಗಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ನಷ್ಟವಾಗಿದೆ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಲ್ಲ ಡೂಪ್ಲಿಕೇಟ್.
ಯಾರು ಇಷ್ಟು ಅಷ್ಟು ಅಂದ್ರೆ ಔಷಧಿಲೇ ಹುಳ ಕ್ಲಿಯರ್ ಆಗುತ್ತೆ. ಔಷಧಿಲೇ ಮೆಡಿಸಿನ್, ಆ ಮೆಡಿಸಿನ್ ಕೊಡ್ತಾರಲ್ಲ, ಒಂದ್ ಶುಂಠಿ ಹೊಡೆದ್ರೆ ಒಂದು ಶುಂಠಿ ಹೋಗಿರುತ್ತೆ, ಮತ್ತೆ ಇನ್ನೊಂದು ಮೆಡಿಸಿನ್ ಕೊಟ್ರೆ ಮತ್ತೆ ಕಿತ್ಕತ್ತೆ.
ಗೊಬ್ಬರದಲ್ಲೇ ಯಾವ್ದು ಬಾವೆ ಅದೇ ಸರ ಬರಿಲ್ಲ ಒಂದ್ ನಿಮಿಷ.
ಇದೆಲ್ಲ ಚೆಕ್ ಮಾಡಿ ಮತ್ತೆ ಸೀಸ್ ಮಾಡಿ ಸರ್.
ಸರ್ ದಯಮಾಡಿ
ಪ್ರತಿಯೊಂದಕ್ಕೂ ಬಿಲ್ ಹಾಕಿ ಕೊಡ್ಬೇಕು. ಏನಕ್ಕೆ ಸರ್ ರೈತರಿಗೆ ಜಿ ಎಸ್ ಟಿ? ರೈತರಿಗೆ ಏನಕ್ಕೋಸ್ಕರ?
ಪೂರ್ತಿ ಮಣ್ಣು, ಇದು ಮಣ್ಣು ಬೇಕಾದ್ರೆ ಇನ್ನೂ ಒಂದು ಇನ್ನೂ ಒಂದು ಚೀಲ ಸುರಿದು ನೋಡಿ ಸರ್, ಇನ್ನೂ ಒಂದು ನೋಡಿ.
ಚಾಕು ಚಾಕಿಸ್ಕೋಣ.
ಚಾಕು ಇಸ್ಕೊಳಪ್ಪ
ಪೂರಾ ಮಣ್ಣು ಇದು.
ಕೊಡ ಇಲ್ಲಿ ಚಾಕು, ಚಾಕು ಇಸ್ಕೊಳವ.
ಚಾಕಿಸ್ಗಳಿ ನೋಡಿ ಸರ್, ಮಣ್ಣು ಅಲ್ಲ ಸರ್, ಇಲ್ಲಿ ನೋಡಿ,
ಇಲ್ಲ ಇಲ್ಲ, ಹಂಗ್ ಬೇಡ, ಸ್ಕೋಪಲ್ಲಿ ತರಿಸ್ತೀನಿ ತಕ್ಷಣ.
ಹಾಂ ಮಾಡಿ ಸರ್, ಪೂರ್ತಿ ಮಣ್ಣು ಸರ್.
ನೋಡಿ ಮಣ್ಣು ಪೂರಾ ಮಣ್ಣು ಬರುತ್ತೆ
ಈಗ ಡೀಲರ್ಶಿಪ್ ತಗೊಂಡ್ಮೇಲೆ ಗುರುಗಳೇ, ನಾವು ಯಾರು ಅಲ್ಲಿ ಕಂಪ್ನಿ ಅಂತ ಹೋಗಕ್ಕಾಗಲ್ಲ ನಾವು.
ನೋಡಿ, ನೋಡಿ ಪೂರಾ ಮಣ್ಣು
ಇಲ್ಲ, ನಾನು ನೋಡಿ, ನಾನು
ಅದರ
ನೋಡಿ ಸರ್.
ನೋಡಿ ನಿಮ್ಮ ಮುಂದೆನೆ ಪ್ರೊಸೀಜರ್
ಹಾ
ನೋಡಿ ನೋಡಿ ಗುರುಗಳೇ
ಏನಿದೆ ಮಾಡ್ತೀವಿ. ನೋ ನೋ ವರೀಸ್, ಸರಿನಾ?
ನೋಡಿ ಪೂರಾ ಮಣ್ಣು ಬರ್ತಾ ಇದೆ
ಸರ್, ನೋಡಿ ಸರ್, ಹಿಡ್ಕೊಳ ನೋಡಿ ಸರ್, ನೋಡಿ ನೋಡಿ,
ಬೇಡ ಬೇಡ, ಓಪನ್ ಮಾಡಬೇಡಿ, ಸುಮ್ಮನೆ.
ನೋಡಿ ನೋಡಿ,
ನಿಮಗೂ ಡೌಟು ಕ್ಲಿಯರ್ ಆಯ್ತು ಸರ್. ನೋಡಿ ಸರ್, ಹಿಡಿದು ನೋಡಿ ಸರ್,
ಹ್ಮ್ ಹ್ಮ್
ಸರ್. ನೋಡಿ ಸರ್, ಅದು ಇದು ಒಂದೇ ತರ ಇದೆ, ಇದೇ ಬೇರೆ ತರ ಇದೆ ಸರ್.
ಹ್ಮ್
ಈಗ
ನೀರು ಹಾಕ್ರೆ ಕರಗ್ತಾ ಇಲ್ಲ.
ನೀರ್ಗೆ ಹಾಕಿರೋ ಕರ್ಗಲ್ಲ ಸರ್, ಬರೀ ಮಣ್ಣು.
ಸರ್ ಇದು
ಗೊಬ್ಬರ ಆದ್ರೆ ಸ್ಮೆಲ್ ಹೆಂಗ್ ಬರುತ್ತೆ ಸರ್, ನಿಂತ್ಕೊಳಕ್ ಆಗ್ಬಾರ್ದು, ಆ ರೀತಿ ಸ್ಮೆಲ್ ಬರುತ್ತೆ.
ಗೊಬ್ಬರ
ಹ್ಮ್ ಟೋಟಲಿ ಗೊಬ್ಬರ ಚೀಲಗಳು ಏನಾರು ಮಿಕ್ಸಿಂಗ್ ಮಾಡಿದಾರಾ?
ಅವ್ರು ಅವ್ರು ನಿಲ್ಸ್ಕೊಳ್ಳಿ ಸ್ವಾಮಿ, ಸೀಲ್ ಮಾಡಿ, ಎಲ್ಲ ಸೀಲ್ ಮಾಡಿ.
ಅಂದರೆ ಡೂಪ್ಲಿಕೇಟು ಮತ್ತು ಇದು.
ಈಗ ನೀವು ನಮ್ಮ ಎಲ್ಲನೂ ನಿಮ್ಮ ಮುಂದೆನೆ ಮಾಜರ್ ಮಾಡೋದು, ನಿಮ್ಮ ಮುಂದೆನೆ ಪ್ರೊಸೀಜರ್ ಮಾಡ್ತೀವಿ.
ಹಾಂ, ಇದು ಮಾಡಿ ಸರ್. ಹ್ಞೂ, ಹೌದು ಹೌದು ಸರ್, ದಯಮಾಡಿ ಅನುಕೂಲ ಮಾಡಿಕೊಡಿ.
ನಾನು ಎಲ್ಲೂ ನೀವು ನಿಮ್ಮ ಕಳಿಸಿ ಅಂತ ಪ್ರೊಸೀಜರ್ ಮಾಡೋದಿಲ್ಲ, ನಿಮ್ಮ ಮುಂದೆನೆ ಪ್ರೊಸೀಜರ್.
ಹ್ಞೂ, ಓಕೆ ಸರ್.
ಯಾಕೆಂದ್ರೆ ಮತ್ತೆ ನೂರ್ ಜನ ರೈತರು ಮೋಸ ಆಗಬಾರ್ದು.
ಸರ್, ಮತ್ತೆ ನೂರ್ ಜನ ರೈತರುಗಳು ಬದುಕು ಹಾಳಾಗೋದ್ ಬೇಡ ಅಂತ.
ನೋಡಪ್ಪ, ಇದು ನೋಡಿ ಏನ್ ಗೊತ್ತಾ, ಇದು ಏನ್ ಕಂಪ್ಲೇಂಟ್ ಕೊಟ್ಟಿದ್ರಿ ಅದಕ್ಕೆ ತಕ್ಕ ಮಟ್ಟ ಕಳಿಸಿ.
ಯಾ ಹಾಕೊಂಡಿದ್ದು ಒಬ್ರಿಗೆ ಮತ್ತೆ ನೂರ್ ಜನಕ್ಕೆ ಆಗೋದ್ ಬೇಡ.
ಆಯ್ತು ಸರ್.
ದಯವಿಟ್ಟು ಪರವಾಗಿಲ್ಲ, ನಿಮ್ಮ ಮುಂದೆನೆ ಮಾಡ್ತೀವಿ.
ಏನೋ ಒಬ್ಬರು ಬುದ್ಧಿವಂತರಾಗಿದ್ದಕ್ಕೆ ಕಾಪಾಡ್ತವ್ರೆ.
ಸರ್, ಏನಿಲ್ಲ, ನಿಮ್ಮ ಮೇಲೆ ಭರವಸೆ.
ಈಗ ಶುಂಠಿ ಬೆಳಗ ಗುಂಡು ಗುಂಡು ಸಹ ಬಿಟ್ಟಿಲ್ಲ ಸರ್.
ವಿಷಯ ತಿಳಿದ ತಕ್ಷಣ ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಮೋಹನ್ ಸ್ಥಳಕ್ಕೆ ಧಾವಿಸಿ ಗೊಬ್ಬರವನ್ನ ಪರಿಶೀಲನೆ ಕೇಂದ್ರಕ್ಕೆ ಕಳುಹಿಸಿದರು.
ಬಂದು ಸಾಲಿನಲ್ಲಿ ಇವರು ಮೂರು ಜನ ರೈತರು ಒಂದು ವೆಂಕಟೇಶ್ವರ ಫರ್ಟಿಲೈಸರ್ಸ್ ನಲ್ಲಿ ಒಂದು ಸೆವೆಂಟೀನ್ ಅಲ್ಲಿ ಗೊಬ್ಬರವನ್ನ ಖರೀದಿ ಮಾಡಿದ್ವಿ. ಖರೀದಿ ಮಾಡಿ ತಗೊಂಡೋಗಿ ಹಾಕಿದ್ದು ಕರಗಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಒಂದು ದೂರನ್ನು ಸಲ್ಲಿಸಿದ್ರು. ಆ ದೂರಿನ ಅನ್ವಯ ನಾವೀಗ ಅಂಗಡಿಗೆ ಬಂದಿದ್ವಿ, ಬಂದು ಪರಿಶೀಲನೆ ಮಾಡ್ತಾ ಇದ್ವಿ. ಈಗ ನಾವು ಇದನ್ನು ಅಷ್ಟು ಕೂಡ ನಾವು ಎಫ್ ಸಿ ಒ ಪ್ರಕಾರ ಏನು ಫರ್ಟಿಲೈಸರ್ ಕಂಟೆಂಟ್ ಏನಿದೆ ಅಂತಕ್ಕಂಥದ್ದನ್ನ ಪರಿಶೀಲನೆ ಈಗ ನಾವು ಅಷ್ಟು ಸ್ಯಾಂಪಲ್ ತೆಗೆದು ನಮ್ಮ ಲ್ಯಾಬ್ ಕಳಿಸ್ತಕ್ಕಂಥದ್ದು ಮಾಡ್ತೀವಿ. ಮುಂದಿನ ಮುಂದಿನ ದಿನಗಳಲ್ಲಿ ರಿಪೋರ್ಟ್ ಬಂದ ನಂತರ ಏನು ಕಾನೂನು ರೀತಿ ಏನು ಕ್ರಮ ಕೈಗೊಳ್ಳಬೇಕು ಆಸ್ ಪರ್ ಎಫ್ ಸಿ ಒ guidelines ನಾವು ಇದನ್ನ ಮುಂದಿನ ಪ್ರೊಸೀಜರ್ ಕೈಗೊಳ್ತೀವಿ.
ಕಣ್ಣು ಗುರ್ತಿಗೆ ಯಾವ ರೀತಿ ಕಾಣ್ತಾ ಇದೆ ಸರ್?
ಅಲ್ಲ, ಕಣ್ಗುರ್ತಿಗೆ ನಾವು ಯಾಕಂದ್ರೆ ನಮ್ಮ ಒಂದು ಅನಾಲಿಸಿಸ್ ರಿಪೋರ್ಟ್ ಬರದೆ ನಾವು ಯಾವುದೇ ರೀತಿಯಾದ ಕನ್ಕ್ಲೂಷನ್ ಬರ್ಲಿಕ್ಕೆ ಆಗಲ್ಲ. ಯಾಕಂತಂದ್ರೆ ಇದು ಕಾಂಪ್ಲೆಕ್ಸ್ ಆಗಿರೋದ್ರಿಂದ ಪ್ಲಸ್ ಫಿಲ್ಲರ್ ಮೆಟೀರಿಯಲ್ ಕೂಡ ಇರ್ತಕ್ಕಂಥ ಕಾರಣ. ಸೊ ಹಾಗೆ ರಿಪೋರ್ಟ್ ಬಂದ ನಂತರ ಖಚಿತವಾಗಿ ಎಲ್ರಿಗೂ ರಿಪೋರ್ಟ್.
ಇದು ಮುಂದೆ ಸೇಲ್ ಮಾಡಿದರೆ ಬೇರೆಯವ್ರಿಗೆ ತೊಂದರೆ ಆಗಲ್ವ ಸರ್? ಮತ್ತೆ ಅದಕ್ಕೇನು ಹೇಳ್ತೀರಾ?
ಅಲ್ಲ, ಸೇಲ್ ಮಾಡೋದಂತಂದ್ರೆ ಇದೇ ರೀತಿ ಇದೇ ರೀತಿ ತಾಲೂಕು ವ್ಯಾಪ್ತಿಯಲ್ಲಿ ಎಲ್ಲಾದ್ರೂ ಇದೇ ಸೇಮ್ ಗೊಬ್ಬರ ನಾವು ಏನಾದ್ರು ಕೊಟ್ಟಿತ್ತು ಅಂತಂದ್ರೆ ಬೇರೆ ಅಂಗಡಿಯಲ್ಲೂ ಕೂಡ ಇವತ್ತೇ ವಿಸಿಟ್ ಮಾಡಿ.
ಅಲ್ಲ, ಇವಾಗ ಏನಾರ ನೀವು ಇದನ್ನು ಮತ್ತೆ ನೀವು ಬಿಟ್ಟು
ಅಲ್ಲ ಅಲ್ಲ ನಾವೀಗ ಸ್ಟಾಪ್ ಸೇಲ್ ನೋಟಿಸ್ ಇಶ್ಯೂ ಮಾಡ್ತೇವೆ.
ಓಕೆ,
ಏನ್ ಸ್ಟಾಕ್ ಇದೆ ಮಾಜರ್ ಮಾಡ್ಕೊಂಡು ಸ್ಟಾಪ್ ಸೇಲ್ ನೋಟಿಸ್ ಇಶ್ಯೂ ಮಾಡ್ತೇವೆ. ಫರ್ದರ್ ರಿಪೋರ್ಟ್ ಬಂದು ಏನು ಇತ್ಯರ್ಥ ಆಗೋವರೆಗೂ ಕೂಡ ಅವ್ರು ಮಾರಾಟ ಮಾಡಲ್ಲ.
ಇವು ಇವೇ ಇದೇ ಬ್ರ್ಯಾಂಡೆಡು ಕೆಲವು ಬೇರೆ ಕಡೆ ಎಲ್ಲ ಆಗಿರ್ತದೆ, ಅದಕ್ಕೇನು
ಬೇರೆ ಕಡೆನೂ ವಿಸಿಟ್ ಮಾಡಿ.
ವರದಿ ಬರುವವರೆಗೂ ಗೊಬ್ಬರ ಮಾರಾಟ ನಿಲ್ಲಿಸಲು ಆದೇಶಿಸಿ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸುವುದಾಗಿ ತಿಳಿಸಿದರು.
ಓಪನ್ ಮಾಡಿ ಇಟ್ಟಿರೋ ಬ್ಯಾಗ್ ಅಲ್ಲಿ ತಡಿಯಪ್ಪ ಹೇಳ್ತೀನಿ, ಓಪನ್ ಮಾಡಿ ಇಟ್ಟಿರೋ ಬ್ಯಾಗ್ ಅಲ್ಲಿ ಸ್ಯಾಂಪಲ್ ತೆಗಿಯಂಗಿಲ್ಲ.
ಅಲ್ಲ ಸರ್,
ನೀ ಇದನ್ನ ತಗೊಂಡೋಗಿ ಇಟ್ರೆ
ಸರ್ ಚೆನ್ನಾಗಿರೋದು ಈಗ ಮುಂದೆ ಇಟ್ಟಿರ್ತಾರೆ, ಹಾಕ್ತೀರಾ ಅದು ಸ್ಯಾಂಪಲ್ ಕಳಿಸ್ತೀರಾ?
ಅದು ಕಲ್ಸಿ, ಇದು ಕಲ್ಸಿ, ಎರಡು ಕಲ್ಸಿ.
ಎರಡು ಹಂಗ್ ಕಳ್ಸಕ್ ಆಗಲ್ರಿ.
ಹಾ, ಇನ್ಯಾ ಇನ್ಯಾವ ತರ ಸರ್ ಇದು?
ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಬನ್ನಿ
ಈಗ ಮಾಡ್ತಾರೆ ನೀವು ಅದೇ ತರ ಈಗ ಒಳ್ಳೇದು ಕಳಿಸ್ತೀರಾ, ರಿಪೋರ್ಟ್ ಚೆನ್ನಾಗಿರೋದು ಹಾಕೊಂಡು ತಗೊಳ್ಳೋದು ಹಾಕಿದ್ರೆ ನಾವು.
ಸರ್. ಅವರ ಸರ್ ಒಂದು ನಿಮಿಷ, ಅವರ ಆರೋಪ ಏನು ಗೊತ್ತಾ? ಇಲ್ಲಿ ನಮಗೆ ಬಂದಿರೋದು ಕಳಪೆ ಅಂತ ಅವ್ರಿಗೆ ಕನ್ಫರ್ಮ್ ಆಗಿದೆ.
ಹ್ಮ್
ಒಳಗಡೆ ಯಾವುದಿರುತ್ತೋ ಗೊತ್ತಿಲ್ಲ ನಮಗೆ, ಅವ್ರಿಗೆ ಅಂತ ಹೇಳ್ತಾ ಇರೋದು ಅವರು.
ಈಗ ಇಲ್ಲಿರೋ ಗೊಬ್ಬರ ಬ್ಯಾಗ್ ಇಲ್ಲಿ ನಿಮ್ ಮುಂದೆ ಓಪನ್ ನೀವೇ ತೋರಿಸಿ, ಯಾವ ಬ್ಯಾಗ್ ತೋರಿಸ್ತೀರ ಆ ಬ್ಯಾಗ್ ಇಂದ ಡ್ರಾ ಮಾಡೋದು, ಸರಿನಾ?
ಇದು ಕಳಪೆ ಅಂತ ಹೇಳ್ತಾ ಇರೋದು ಅವರು.
ಸರ್, ನಾವು ಅವತ್ತು ತಗೊಂಡ ಇರೋದು, ಇವತ್ತು ತಗೊಂಡ ಇಲ್ಲ.
ಓಪನ್ ಒಂದ್ ತಡಿಯಪ್ಪ ಒಂದ್ ನಿಮಿಷ, ಒಂದ್ ಪ್ರೊಸೀಜರ್ ಅನ್ನೋದು ಐತೆ. ಸುಮ್ನೆ ನಾನು ಇದನ್ನೇ ಕಳ್ಸೋ ಕಳ್ಸೋ ಅಂತಂದ್ರೆ ನಾನ್ ಕಳ್ಸೋಕ್ ಆಗೋದಿಲ್ಲ. ಇದನ್ನ ಓಪನ್ ಮಾಡದೆ ಇದ್ದಿತ್ತು ಅಂತಂದ್ರೆ we can send, ಸರಿನಾ?
ಓಪನ್ ಮಾಡಿದ್ಮೇಲೆ ಸರ್ ಗೊತ್ತಾಗಿರೋದು ನಮ್ಗೆ ಅದು ಮಣ್ಣೈತೆ ಅನ್ನೋದು.
ಹ್ಮ್
ಹಾ,
ಹ್ಮ್
ಹಾ,
ಹಾ ಪ್ರೊಸೀಜರೇ ತಪ್ಪು ಅಂತ ಬಂದ್ಮೇಲೆ ನಿಮ್ ಮೇಲೆ ರಿಟರ್ನ್ ಆಗ್ತದ.
ಮೂಟೆನೇ ಇದೆ ಮನೆಯಲ್ಲಿ, ಮೂಟೆ ಫುಲ್ ಐತೆ.
ಇನ್ನೊಂದು ಮೂಟೆ ಐತೆ ಸರ್ ಅದು.
ಎಲ್ಲಾನು
ಏ
ಎಲ್ಲಾನು ಮಾಡ್ಬೇಕು ಸರ್ ನೀವು.
ಈಗ ಅವ್ರಿಗೆ ಪ್ರೊಸೀಜರ್ ಒಂದು ನಿಮಿಷ, ಪ್ರೊಸೀಜರ್ ಇರ್ತಕ್ಕಂಥದ್ದು ಯಾವುದೇ ಬ್ಯಾಗ್ ಓಪನ್ ಆಗಿದ್ದು ಕಳಿಸಿದ್ರೆ, ಸಪೋಸ್ ನಾಳೆ ಈ ಈ ಎಲ್ಲರ ಸಮ್ಮುಖದಲ್ಲಿ ಓಪನ್ ಆಗಿರೋ ಬ್ಯಾಗ್ ಅನ್ನು ಕಳಿಸ್ತೀವಿ, ತಪ್ಪು ಅಂತಾನೆ ಬರ್ತದೆ ಅಂತ ಇಟ್ಕೊಳ್ಳೋಣ, ಸರಿನಾ? ಅದು ಓಪನ್ ಆಗಿದ್ರಿಂದಾನೇ ತಪ್ಪು ಅನ್ನೋದು ಬರ್ತದೆ. ಅದಕ್ಕೆ ಯಾರು ಡಿಫೈನ್ ಮಾಡ್ಕೊಳ್ಳೋದು? ಪ್ರೊಸೀಜರ್ ಇರ್ತಕ್ಕಂಥದ್ದು ಕ್ಲೋಸ್ಡ್ ಬ್ಯಾಗ್ ಅಲ್ಲೇ ಓಪನ್ ಹಾಕಿ ತೆಗಿಬೇಕು, ಸರಿನಾ? ಸೇಮ್ ಕಂಪ್ನಿದು ಸೇಮ್ ಸ್ಟಾಕ್ ಏನಿದೆ ನಿಮ್ಮ ಸಮ್ಮುಖದಲ್ಲಿ ತೆಗಿತಕ್ಕಂಥದ್ದು ಮಾಡ್ತೀವಿ. ಅದನ್ನು ತಪ್ಪು ಅಂತಂದ್ರೆ ಇನ್ಯಾವ ರೀತಿ ತೆಗಿತಕ್ಕಂಥದ್ದು?
ಇಲ್ಲ, ಹದಿನೈದು ದಿನದ ಹಿಂದೆ ಬಂದಿರೋದು ಇದು. ಆ ಡೇಟಲ್ಲಿ ಈ ಡೇಟಿಂದ ಎಲ್ಲ ಓಪನ್ ಆಗಿ ಏನೇನಾಗ್ಯೋ ಗೊತ್ತಿಲ್ಲ. ನಮಗೆ ಸಿಕ್ಕಿರೋ ಚೀಲದಲ್ಲಿ ಈ ಥರ ಆಗಿದೆ.
ಇಪ್ಪತ್ತು ಟನ್ ಬಂದು ಹದಿನಾರು ಟನ್ ಖಾಲಿ ಮಾಡಿ ನಾಲ್ಕು ಟನ್ ಮಾತ್ರ ಇರೋದು ಇಲ್ಲಿ.
ಇದು ಓಕೆ ಇರ್ಬೋದು. ಇದು ಇದನ್ನ ನಿಮ್ಮ ಇದ್ರಲ್ಲಿ ನಿಮ್ಮ ಇದ್ರಲ್ಲಿ ಓಕೆ
ನಾಲ್ಕು ಟನ್ ಇಪ್ಪತ್ತು ಟನ್
ಅದೇ
ಇರ್ಬೋದು, ನಮಗೆ
ಬಂದಿರೋದು ಹದಿನಾಲ್ಕು ಟನ್ ಖಾಲಿ ಮಾಡೋರೆ.
ನಾಲ್ಕು ಟನ್ ಇದೆ ಅಲ್ಲ, ನಾಲ್ಕು ಟನ್ ಇದೆ ಅಲ್ಲ.
ಗೊತ್ತಿಲ್ಲ.
ಸರ್, ಈ ಬ್ಯಾಚ್ ಬೇರೆ, ಆ ಬ್ಯಾಚ್ ಬೇರೆ.
ಈ ಬ್ಯಾಚೇ ಬೇರೆ.
ಈ ಬ್ಯಾಚ್ ಬೇರೆ, ಎರಡು ಬ್ಯಾಚ್ ಬಂದಿರೋದು.
ಎರಡು ಬ್ಯಾಚ್ ಮೂರು ನಾಲ್ಕು ಬ್ಯಾಚ್ ಬಂದಿರೋದು ಇದು.
ನಾಲ್ಕು.
ಈ ಬ್ಯಾಚ್ ಬೇರೆ ಸರ್, ಈಗಿರೋ ಸ್ಟಾಕ ಬೇರೆ
ಇದು ಬೇರೆ ಬ್ಯಾಚ್ ಸರ್, ಫುಲ್ ಇದು. ಈ ಲೋಡೆ ಬೇರೆ ಅದು.
ಬಟ್ ನೀವು ನಾವೇನಾದ್ರು ಓಪನ್ ಆಗಿರೋ ಬ್ಯಾಗ್ ಅಂತ ತೆಗೆದ್ರೆ ಅದು ಪ್ರೊಸೀಜರ್ ಡ್ರಾ ಮಾಡಿರೋದೇ ಲ್ಯಾಬ್ಸ್ ಆದಲ್ಲಿ.
ಮತ್ ನಮ್ಗೆ ಇದೇ ಬೇಕಲ್ಲ, ನಮ್ಗೆ ಇದ್ರಲ್ಲಿ ಬಂದಿರೋದು ಇದು.
ಇದನ್ನೇ ಇದನ್ನೇ ಈಗ ಸ್ಟಾಕ್
ಸರಿ ಇದು ಇದು ಒಂದು ಚೀಲ ಇದೆ ಸರ್, ಇದು ಒಂದು ಚೀಲ ಐತಿ ಇರುತ್ತೆ ಇನ್ನುವೇ ಬೇರೆ ಅದು.
ಸರ್. ಓಲಿ ಆ ಚೀಲನೇ ತರ್ಸೋಣ.
ಅದನ್ನು ಓಪನ್ ಮಾಡಿದ್ದಾರೆ ಅಂತಲ್ಲ, ಓಪನ್ ಮಾಡಿ
ಈ ನೆನಾಗ್ಯಾಗ ಓಪನ್ ಮಾಡ್ಸಿದೀನಿ
ಓಪನ್ ಅದು
ಕ್ವಾಲಿಟಿ ಚೆನ್ನಾಗಿರೋ ಬರ್ಬೋದು ಅನ್ಕೊಳ್ಳಿ
ಅದನ್ನೇ
ಓಪನ್ ಮಾಡಿದ್ಮೇಲೆ ಗೊತ್ತಾಗ್ತದೆ.
ಇದರಲ್ಲಿ.
ಈಗ ಹೆಂಗ್ ಗೊತ್ತಾ, ಒಂದೇ ಲೋಡ್ ಬಂದಿದ್ರೆ ಇದು ಇಲ್ಲಿ ಇರೋದು ಅದೇ, ಇದು ಅದೇ ಅಂತ ಚೆಕ್ ಮಾಡ್ಬೋದಾಯ್ತು.
ನೆನಾಗ್ಯಾಗೆ.
ಇದು ಲೋಡ್ ಚೇಂಜ್ ಆಗಿದಾವಲ್ಲ.
ನೀವು ಇದ್ರ ಬ್ಯಾಚ್ ನಂಬರ್ ಏನು ನೀವು?
ಇದೇ ಸಂದರ್ಭದಲ್ಲಿ ನಗರದಲ್ಲಿನ ಇತರ ಗೊಬ್ಬರ ಅಂಗಡಿಗಳಲ್ಲೂ ಶೀಘ್ರದಲ್ಲಿ ಪರಿಶೀಲನೆ ನಡೆಸಲಾಗುವುದೆಂದು ಇಲಾಖೆಯವರು ತಿಳಿಸಿದ್ದಾರೆ. ರೈತರು ನಮಗೆ ನ್ಯಾಯ ಸಿಗಬೇಕು ಎಂದು ಮನವಿ ಪತ್ರವನ್ನ ಕೃಷಿ ಅಧಿಕಾರಿಗಳಿಗೆ ಸಲ್ಲಿಸಿದರು.
ಅಣ್ಣ, ನಮ್ಮದು ಸೋಮನಾಥ್ನಳ್ಳಿ, ದಂಡಿನಹಳ್ಳಿ ಹೋಬ್ಳಿ. ಗೊಬ್ಬರ ತಗೋಯಿದ್ದು ಒಂದು ಮೂರು ಮೂಟೆ ಗೊಬ್ಬರ ತಗೋಯ್ದು ಇದು ಅದು ಮಿಕ್ಸರು.
ಜೋರಾಗಿ ಮಾತಾಡ್ಬೇಕು, ಜೋರಾಗಿ.
ಹ್ಞೂ ತಗೋಗಿ ಎಷ್ಟೋ ಇಪ್ಪತ್ತು ದಿವಸದಲ್ಲಿ ಒಂದು ಎರಡು ತಗೋಯ್ದು, ಹದಿನೈದು ದಿವಸ ತಗೋಯ್ದು, ಈಗ ಒಂದು ವಾರದಲ್ಲ ತಗೋಯ್ದ್ವಿ. ಶುಂಠಿಗೂ ಹಾಕಿದ್ದೀವಿ, ಬದನೆ ಗಿಡಕ್ಕೂ ಹಾಕಿದ್ದೀವಿ ಗೊಬ್ಬರ. ಎಲ್ಲ ತೊಂಬತ್ತೈದು ಭಾಗ ಜಲ್ಲಿ ಪುಡಿ, ಒರಿಜಿನಲ್ ಗೊಬ್ಬರ ಇಲ್ಲ. ಇಲ್ಲ ಇಲ್ಲ ಲೋಕಲಲ್ಲಿ ಏನು ಮಾಡ್ಬಿಟ್ಟು ಗೊಬ್ಬರ ಕೊಡ್ತಾವ್ರೆ ನಮಗೆ. ಎಲ್ಲ ಜಲ್ಲಿ ಪುಡಿ ಗೊಬ್ಬರ ಇದು ಹದಿನೇಳು ಹದಿನೇಳು ಮಿಕ್ಸರು.
ಇದು ಯಾವತ್ತು ತೊಗೊಂಡೋಗಿದ್ದು ನೀವು?
ಈಗ ಒಂದು ವಾರ ಹದಿನೈದು ದಿವಸ ಎರಡು ಟ್ರಿಪ್ ತಗೋಯ್ದು ಗೊಬ್ಬರ.
ಹಾಂ ಹಾಂ
ಫಸ್ಟ್ ತಗೊಂಡಿರೋದು ಹಾಕಿದೀವಿ, ಈಗ ತಗೊಂಡಿರೋದು ಇದು, ಈಗ ತಗೊಂಡಿರೋದು ಐತೆ.
ಐತೆ ಗೊಬ್ಬರ ಇನ್ನೂ
ಫಸ್ಟ್ ತೊಗೊಂಡೋಗಿರೋದು ಯಾವುದು?
ಅದು ಮಿಕ್ಸರೇ
ಅದು ಸರಿ, ಅದುವೇ.
ಇದೇ ಇದೆ ಸರ್.
ತಗೋಯಿದ್ದೀವಿ, ಹಾಕಿದ್ದೀವಿ. ಶುಂಠಿ ಎಲ್ಲ ಹೋಗಿದೆ, ಬದನೆ ಗಿಡ ಹೋಗೈತೆ ಒಂದು ಎಕರೆ ಇದು ಹಾಕಿದ್ಮೇಲೆ.
ಏನು ಸರ್ವೆ ನಂಬರ್ ಅದು?
ಸರ್ವೆ ನಂಬರು ನೂರ ಹದಿನೇಳು, ಅದು ಸೋಮನಾಥ್ನಳ್ಳಿ.
ಯಾವ ಊರದು? ಸೋಮನಾಥಲ್ಲಿ.
ಹಾಂ, ನೂರ ಒಂಬತ್ತು ನೂರ ಹದಿನೇಳು.
ಯಾವ ಇದ್ರಲ್ಲಿ ಬರುತ್ತದು? ಹಾಂ ಅಣ್ಣ, ನೀವು ಓನರಾ?
ಹಾಂ, ಓನರ್ ಅವರೇ, ನಾಗೇಂದ್ರಣ್ಣ ಅಂತ ಓನರ್ ಇವ್ರ ಗೊಬ್ಬರ ತಗೋ ಇರೋದು.
ನೀವು ಇವ್ರಿಗೆ ಗೊಬ್ಬರ ಕೊಟ್ಟಿದ್ದೀರಾ?
ಕೇಳ್ಕೊಳ್ಳಿ ಒಂದು ನಿಮಿಷ.
ಗೊಬ್ಬರ ಕೊಟ್ಟಿದ್ದೀರಾ?
ಕೊಟ್ಟಿದ್ದೀನಿ, ಗೊಬ್ಬರ ಕೊಟ್ಟಿದ್ದೀನಿ.
ಹಾಂ,
ನಮಗೆ ಕೂಡ ನಮಗೂ.
ಎಷ್ಟು ಮೂಟೆ ಕೊಟ್ಟಿದ್ದೀರಾ?
ಏನ ಮೂರು ಚೀಲ
ಎಷ್ಟು ಮೂಟೆ? ಮೂರು ಚೀಲ. ಯಾವುದದು ಕಂಪ್ನಿ?
ಹದಿನೇಳು ಹದಿನೇಳು ಎಫ್ ಎಫ್ ಸಿ ಹಾಸನ ಹಾಸನ
ಎಲ್ಲಿಂದ ಬತ್ತ ಬರುತ್ತೆ ಸಪ್ಲೈ? ಹಾಸನದಿಂದ. ಈಗ ಇದಕ್ಕೆ ಆಗಿರೋದಕ್ಕೆ ಏನು ಮಾಡಿದೆ, ಏನು ಏನು ಇದು ಮಾಡ್ತೀರಾ ನೀವು?
ಆಗಿರತ್ತೆ ಕಂಪ್ನಿನೇ ಹೊಣೆ.
ಹಾಂ, ಓಕೆ ಓಕೆ.
ಈಗ ನಾನು ಬಿಲ್ ಕೊಡ್ತೀನಿ, ಈಗ ನಂದೇನು ತಪ್ಪಿಲ್ಲ. ಈಗ ಕಂಪ್ನಿ ಕೊಟ್ಟಾನೆ ಬಿಲ್ ಕೊಟ್ಟಿದ್ದೀನಿ, ಇದು ಮಾಡಿದ್ದೀನಿ.
ಹಲೋ,
ಏನು ಬೇಕು ಕೃಷಿ ಇಲಾಖೆಗೆ ಹೋಗಿ.
Bill G S T bill ಕೊಡ್ತೀನಿ, ಇವರು ಕೇಸ್ ಹಾಕ್ಲಿ ಕೃಷಿ ಇಲಾಖೆಗೆ ಹೋಗಿ.
ಅಲ್ಲ, ನೀವು ಕೊಡ್ಬೇಕಲ್ಲ ಕಂಪ್ಲೇಂಟ್ ಈ ಕಂಪ್ನಿ ಮೇಲೆ.
ನಾನು ಕೊಡಬೇಕು. ಈಗ ನಾನು ಕೊಟ್ಟಂತ ಬಿಲ್ಲ ಇವರು ಕೃಷಿ ಇಲಾಖೆಗೆ ಕೊಡ್ತಾರೆ.
ನಾವು ನಿಮ್ಮ ಮೇಲೆ ಕೊಡ್ತೀವಿ, ನೀವು
ಇವರು ನಾನು
ಅಲ್ಲಲ್ಲ, ನೀವು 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 ಸಪ್ಲೈ ತಗೊಂಡಿರೋದಕ್ಕೆ ಈಗ ನೀವು ಕೊಡ್ಬೇಕು, ನೀವು ಕೊಡ್ಬೇಕಲ್ವ ಕಂಪ್ಲೇಂಟು ನೀವು?
ಯಾರು ಈಗ ನಾನು ಕಂಪ್ಲೇಂಟ್ ಕೊಡಿಕೆ ಅಂದ್ರೆ ಅದರಿಂದ ಏನಾಯ್ತು ಅಂತ ಇವ್ರು ಕಂಪ್ಲೇಂಟ್ ಕೊಡಬೇಕು.
ಹಾಂ, ಅಲ್ಲ ಈಗ ಕೊಡ್ತಾರೆ, ಓಕೆ.
ರೈತ ರೈತ ಕೊಟ್ಟಾದ್ಮೇಲೆ ಕೃಷಿ ಇಲಾಖೆ ನನಗೆ ಇದು ಮಾಡ್ತಾರೆ ಕಂಪ್ಲೇಂಟ.
ಹಾಂ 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 ಹಾಂ
ನಾನು ಬಿಲ್ ಕೊಟ್ಟಾಗ ಅವ್ರಿಗೆ ಅವರು ಇದು ಕೊಡ್ತಾರೆ ಯಾರಿಗೆ, ಎಫ್ ಎಫ್ ಸಿ ಯಾವ ಕಂಪ್ನಿಗೆ.
ಹಾಂ ಹಾಂ ಹಾಂ.
ಈಗ ಆಲ್ರೆಡಿ ಅಣ್ಣ
ಅವ್ರಾಗ ಕ್ರಮ
ಯಾವಾಗಿಂದ ಸಪ್ಲೈ ಆಗ್ತಾಯಿದೆ ನಿಮಗೆ ಇಲ್ಲಿ ಇದು?
ಇದು ಆಲೆ ತಂದೆ ವಾರ ಆಯ್ತು.
ವಾರ ಆಗಿದೆ. ಅಂದರೆ ಮೊದಲೆಲ್ಲ ಸಪ್ಲೈ ಮಾಡ್ಕೋತಿದ್ದೀರಾ ಆ ಕಂಪ್ನಿಯಿಂದ?
ಮೊದಲೆಲ್ಲ ಮಾಡೋರೆ ಮಾಡೋರೆ ತಗೊಂಡೋಗಿ ಬೇಜಾನ್ ಹಾಕಿ ಬೆಲೆ
ಯಾವುದು
ಮೊದಲಿಂದ ಕಂಪ್ನಿ, ಆ ಕಂಪ್ನಿಯಿಂದ ತೊಗೋತಾ ಇದ್ದೀರಾ, ಸಪ್ಲೈ ಮಾಡ್ಕೋತಿದ್ದೀರಾ?
ಈಗ ಅಣ್ಣ ಇರ ಇಲ್ಲಿರೋದು ಅದೇ ಗೊಬ್ಬರ
ಇದು ಮೊದಲಿಂದ ತಗೋತಾ ಇದ್ನಿಲ್ಲ.
ಹಾಂ, ತಗೋತಾ ಇರಲಿಲ್ಲ, ಇವಾಗ ತಗೋತಾ ಯಾವ ಈಗಿಂದ?
ಸರ್. ಇಲ್ಲಿ ಈಗ ಇಲ್ಲಿ ಸ್ಟಾಕ್ ಇರೋದು ಇದೇ ಗೊಬ್ಬರನ ಈಗ ಕೇಳಿ
ಅದು ಇದು ಮೂರು ಗಾಡಿ ಬಂದಿದೆ.
ಹೇಳಿ, ಈ ಸ್ಟಾಕಿರೋದ್ರೊಳಗೆ
ಒಳಗಡೆ ಸೇಮ್
ಈಗ ನೋಡಿದ್ವಿ ಆಗಲೇ ಸ್ಟಾಕ್ ಇದೆ. ಎಷ್ಟು ಎಷ್ಟು ದಿವಸದ ಅದು ಸ್ಟಾಕು?
ಇನ್ನು ಹಣ ನಾಲ್ಕು ಟನ್ ಸ್ಟಾಕ್
ನಾಲ್ಕು ದಿವಸದ?
ಅದು
ಅಲ್ಲ, ನಾಲ್ಕು ಟನ್
ನಾಲ್ಕು ಟಣ್ಣು.
ನಾಲ್ಕು ಟನ್ ಇದೆ, ಓಕೆ. ಎಷ್ಟು ದಿವಸ ಆಯ್ತು ಅದು ಬಂದು ಟನ್ನು?
ಇದು ಬಂದ.
ಹೇಳಿ ಈಗ ನೀವು ಮಾತಾಡಿ.
ಸರ್. ಈಗ ಇದೇ ಗೊಬ್ಬರ ಇವು ಒಳಗಡೆನೂ ಸ್ಟಾಕ್ ಇದೆ.
ಹ್ಞೂ ಹ್ಞೂ
ಸ್ಟಾಕ್ ಇದ್ಮೇಲೆ ಸೇಮ್ ಗೊಬ್ಬರ ತೊಳೆದಿದ್ದೀವಿ ನಾವು. ಅದನ್ನು ಎರಡನ್ನೂ ಚೆಕ್ ಮಾಡಿದಾಗ ಫುಲ್ ಪೂರ್ತಿ ಜಲ್ಲಿ ಪುಡಿ ಮಣ್ಣು ಇಲ್ಲಿರೋದು.
ಹ್ಞೂ.
ಇದೇನೋ ನಾವು ಮಿಕ್ಸ್ ಮಾಡ್ಕೊಂಡ್ ಬಂದ್ಬಿಟ್ಟವ್ರಂತ.